ಯುದ್ಧ ಸನ್ನಿವೇಶದ ಬೆನ್ನಲ್ಲೇ ಕಾರವಾರದಲ್ಲಿ ಮಾಕ್ ಡ್ರಿಲ್ ಅನ್ನು ನಡೆಸಲಾಗಿದೆ. ಉತ್ತರ ಕನ್ನಡ ಜಿಲ್ಲೆ ಕಾರವಾರದ ಆರು ಜಾಗದಲ್ಲಿ ಮಾಕ್ ಡ್ರಿಲ್ ಅನ್ನ ಮಾಡಲಾಗಿದೆ. ಬಿಣಗಾದ ಆದಿತ್ಯ ಬಿರ್ಲಾ ವಸತಿ ಗೃಹದಲ್ಲಿ ಈ ಒಂದು ಕಾರ್ಯಾಚರಣೆ, ಮನೆಯಲ್ಲಿ ಇದ್ದಂತವರನ್ನ ರಕ್ಷಿಸುವ ರೀತಿ ಅಣಕು ಕಾರ್ಯಾಚರಣೆಯನ್ನ ಮಾಡಿದ್ದಾರೆ. ಪೊಲೀಸ್, ಅಗ್ನಿಶಾಮಕ ದಳದವರು ಮತ್ತು ಎನ್ಡಿಆರ್ಎಫ್ ಸೇರಿ ಅನೇಕರು ಕೂಡ ಇಲ್ಲಿ ಭಾಗಿಯಾಗಿದ್ದಾರೆ. ನೋಡಿ, ಮಾಕ್ ಡ್ರಿಲ್ ಅನ್ನ ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ ರಕ್ಷಣೆ ಮಾಡ್ಕೋಬೇಕಾಗತ್ತೆ ತಮ್ಮನ್ನ ತಾವು ಒಂದು ವೇಳೆ ಯುದ್ಧವಾದಂತಹ ಸಂದರ್ಭದಲ್ಲಿ, ಆ ಸಂದರ್ಭ ಯಾವ ರೀತಿಯಾಗಿ ಮನೆಯಲ್ಲಿದ್ದವರನ್ನ ರಕ್ಷಿಸುವ ರೀತಿ ಈ ಅಣಕು ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಪೊಲೀಸ್ನವರಿದ್ದಾರೆ, ಅಗ್ನಿಶಾಮಕ ಮತ್ತು ಎನ್ಡಿಆರ್ಎಫ್ ಸೇರಿ ಅನೇಕರು ಕೂಡ ಭಾಗಿಯಾಗಿದ್ದಾರೆ. ಯುದ್ಧ ಸನ್ನಿವೇಶದ ಬೆನ್ನಲ್ಲೇ ಕಾರವಾರದಲ್ಲಿ ಮಾಕ್ ಡ್ರಿಲ್ ಅನ್ನು ನಡೆಸಲಾಗಿದೆ. ಉತ್ತರ ಕನ್ನಡ ಜಿಲ್ಲೆ ಕಾರವಾರದ ಆರು ಜಾಗದಲ್ಲಿ ಮಾಕ್ ಡ್ರಿಲ್ ಅನ್ನ ಮಾಡಲಾಗಿದೆ. ಬಿಣಗಾದ ಆದಿತ್ಯ ಬಿರ್ಲಾ ವಸತಿ ಗೃಹದಲ್ಲಿ ಈ ಒಂದು ಕಾರ್ಯಾಚರಣೆ, ಮನೆಯಲ್ಲಿ ಇದ್ದಂತವರನ್ನ ರಕ್ಷಿಸುವ ರೀತಿ ಅಣಕು ಕಾರ್ಯಾಚರಣೆಯನ್ನ ಮಾಡಿದ್ದಾರೆ. ಪೊಲೀಸ್, ಅಗ್ನಿಶಾಮಕ ದಳದವರು ಮತ್ತು ಎನ್ಡಿಆರ್ಎಫ್ ಸೇರಿ ಅನೇಕರು ಕೂಡ ಇಲ್ಲಿ ಭಾಗಿಯಾಗಿದ್ದಾರೆ. ನೋಡಿ, ಮಾಕ್ ಡ್ರಿಲ್ ಅನ್ನ ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ ರಕ್ಷಣೆ ಮಾಡ್ಕೋಬೇಕಾಗತ್ತೆ ತಮ್ಮನ್ನ ತಾವು ಒಂದು ವೇಳೆ ಯುದ್ಧವಾದಂತಹ ಸಂದರ್ಭದಲ್ಲಿ, ಆ ಸಂದರ್ಭ ಯಾವ ರೀತಿಯಾಗಿ ಮನೆಯಲ್ಲಿದ್ದವರನ್ನ ರಕ್ಷಿಸುವ ರೀತಿ ಈ ಅಣಕು ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಪೊಲೀಸ್ನವರಿದ್ದಾರೆ, ಅಗ್ನಿಶಾಮಕ ಮತ್ತು ಎನ್ಡಿಆರ್ಎಫ್ ಸೇರಿ ಅನೇಕರು ಕೂಡ ಭಾಗಿಯಾಗಿದ್ದಾರೆ.
ಯುದ್ಧ ಸನ್ನಿವೇಶದ ಬೆನ್ನಲ್ಲೇ ಕಾರವಾರದಲ್ಲಿ ಮಾಕ್ ಡ್ರಿಲ್ ಅನ್ನು ನಡೆಸಲಾಗಿದೆ. ಉತ್ತರ ಕನ್ನಡ ಜಿಲ್ಲೆ ಕಾರವಾರದ ಆರು ಜಾಗದಲ್ಲಿ ಮಾಕ್ ಡ್ರಿಲ್ ಅನ್ನ ಮಾಡಲಾಗಿದೆ. ಬಿಣಗಾದ ಆದಿತ್ಯ ಬಿರ್ಲಾ ವಸತಿ ಗೃಹದಲ್ಲಿ ಈ ಒಂದು ಕಾರ್ಯಾಚರಣೆ, ಮನೆಯಲ್ಲಿ ಇದ್ದಂತವರನ್ನ ರಕ್ಷಿಸುವ ರೀತಿ ಅಣಕು ಕಾರ್ಯಾಚರಣೆಯನ್ನ ಮಾಡಿದ್ದಾರೆ. ಪೊಲೀಸ್, ಅಗ್ನಿಶಾಮಕ ದಳದವರು ಮತ್ತು ಎನ್ಡಿಆರ್ಎಫ್ ಸೇರಿ ಅನೇಕರು ಕೂಡ ಇಲ್ಲಿ ಭಾಗಿಯಾಗಿದ್ದಾರೆ. ನೋಡಿ, ಮಾಕ್ ಡ್ರಿಲ್ ಅನ್ನ ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ ರಕ್ಷಣೆ ಮಾಡ್ಕೋಬೇಕಾಗತ್ತೆ ತಮ್ಮನ್ನೇ ತಾವು, ಒಂದು ವೇಳೆ ಯುದ್ಧವಾದಂತಹ ಸಂದರ್ಭದಲ್ಲಿ ಆ ಸಂದರ್ಭ ಯಾವ ರೀತಿಯಾಗಿ ಮನೆಯಲ್ಲಿದ್ದವರನ್ನ ರಕ್ಷಿಸುವ ರೀತಿ ಈ ಅಣಕು ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಪೊಲೀಸ್ನವರಿದ್ದಾರೆ, ಅಗ್ನಿಶಾಮಕ ಮತ್ತು ಎನ್ಡಿಆರ್ಎಫ್ ಸೇರಿ ಅನೇಕರು ಕೂಡ ಭಾಗಿಯಾಗಿದ್ದಾರೆ. ಯುದ್ಧ ಸನ್ನಿವೇಶದ ಬೆನ್ನಲ್ಲೇ ಕಾರವಾರದಲ್ಲಿ ಮಾಕ್ ಡ್ರಿಲ್ ಅನ್ನು ನಡೆಸಲಾಗಿದೆ. ಉತ್ತರ ಕನ್ನಡ ಜಿಲ್ಲೆ ಕಾರವಾರದ ಆರು ಜಾಗದಲ್ಲಿ ಮಾಕ್ ಡ್ರಿಲ್ ಅನ್ನ ಮಾಡಲಾಗಿದೆ. ಬಿಣಗಾದ ಆದಿತ್ಯ ಬಿರ್ಲಾ ವಸತಿ ಗೃಹದಲ್ಲಿ ಈ ಒಂದು ಕಾರ್ಯಾಚರಣೆ, ಮನೆಯಲ್ಲಿ ಇದ್ದಂತವರನ್ನ ರಕ್ಷಿಸುವ ರೀತಿ ಅಣಕು ಕಾರ್ಯಾಚರಣೆಯನ್ನ ಮಾಡಿದ್ದಾರೆ. ಪೊಲೀಸ್, ಅಗ್ನಿಶಾಮಕ ದಳದವರು ಮತ್ತು ಎನ್ಡಿಆರ್ಎಫ್ ಸೇರಿ ಅನೇಕರು ಕೂಡ ಇಲ್ಲಿ ಭಾಗಿಯಾಗಿದ್ದಾರೆ. ನೋಡಿ, ಮಾಕ್ ಡ್ರಿಲ್ ಅನ್ನ ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ ರಕ್ಷಣೆ ಮಾಡ್ಕೋಬೇಕಾಗತ್ತೆ ತಮ್ಮನ್ನೇ ತಾವು, ಒಂದು ವೇಳೆ ಯುದ್ಧವಾದಂತಹ ಸಂದರ್ಭದಲ್ಲಿ ಆ ಸಂದರ್ಭ ಯಾವ ರೀತಿಯಾಗಿ ಮನೆಯಲ್ಲಿದ್ದವರನ್ನ ರಕ್ಷಿಸುವ ರೀತಿ ಈ ಅಣಕು ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಪೊಲೀಸ್ನವರಿದ್ದಾರೆ, ಅಗ್ನಿಶಾಮಕ ಮತ್ತು ಎನ್ಡಿಆರ್ಎಫ್ ಸೇರಿ ಅನೇಕರು ಕೂಡ ಭಾಗಿಯಾಗಿದ್ದಾರೆ.
ಯುದ್ಧ ಸನ್ನಿವೇಶದ ಬೆನ್ನಲ್ಲೇ ಕಾರವಾರದಲ್ಲಿ ಮಾಕ್ ಡ್ರಿಲ್ ಅನ್ನು ನಡೆಸಲಾಗಿದೆ. ಉತ್ತರ ಕನ್ನಡ ಜಿಲ್ಲೆ ಕಾರವಾರದ ಆರು ಜಾಗದಲ್ಲಿ ಮಾಕ್ ಡ್ರಿಲ್ ಅನ್ನ ಮಾಡಲಾಗಿದೆ. ಬಿಣಗಾದ ಆದಿತ್ಯ ಬಿರ್ಲಾ ವಸತಿ ಗೃಹದಲ್ಲಿ ಈ ಒಂದು ಕಾರ್ಯಾಚರಣೆ, ಮನೆಯಲ್ಲಿ ಇದ್ದಂತವರನ್ನ ರಕ್ಷಿಸುವ ರೀತಿ ಅಣಕು ಕಾರ್ಯಾಚರಣೆಯನ್ನ ಮಾಡಿದ್ದಾರೆ. ಪೊಲೀಸ್, ಅಗ್ನಿಶಾಮಕ ದಳದವರು ಮತ್ತು ಎನ್ಡಿಆರ್ಎಫ್ ಸೇರಿ ಅನೇಕರು ಕೂಡ ಇಲ್ಲಿ ಭಾಗಿಯಾಗಿದ್ದಾರೆ. ನೋಡಿ, ಮಾಕ್ ಡ್ರಿಲ್ ಅನ್ನ ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ ರಕ್ಷಣೆ ಮಾಡ್ಕೋಬೇಕಾಗತ್ತೆ ತಮ್ಮನ್ನ ತಾವು ಒಂದು ವೇಳೆ ಯುದ್ಧವಾದಂತಹ ಸಂದರ್ಭದಲ್ಲಿ, ಆ ಸಂದರ್ಭ ಯಾವ ರೀತಿಯಾಗಿ ಮನೆಯಲ್ಲಿದ್ದವರನ್ನ ರಕ್ಷಿಸುವ ರೀತಿ ಈ ಅಣಕು ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಪೊಲೀಸ್ನವರಿದ್ದಾರೆ, ಅಗ್ನಿಶಾಮಕ ಮತ್ತು ಎನ್ಡಿಆರ್ಎಫ್ ಸೇರಿ ಅನೇಕರು ಕೂಡ ಭಾಗಿಯಾಗಿದ್ದಾರೆ.